ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ನಿಮಗೆ ತಂದಿರೋದೇನೆಂದರೆ ಮಿಲೆಟ್ಸ್ ಪೌಡರ್ ತೊಗೊಂಡು ಬಂದಿದ್ದೀನಿ. ಸೊ ಇದು ನಾನು ಮಾಡಿಟ್ಟು 1 ಮಂತ್ ಆಗಿತ್ತು. ರಿಸಲ್ಟ್ ನೋಡಿ ವಿಡಿಯೋ ಮಾಡಿಬಿಡೋಣ, ವ್ಲಾಗ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ. ಬಟ್ ರಿಸಲ್ಟ್ ಅಂತೂ ತುಂಬಾ ಅಮೇಝಿಂಗ್ ಆಗಿದೆ. ಇದು ಮಿಲೆಟ್ಸ್ ಪೌಡರ್ ಅನ್ನೋದಕ್ಕಿಂತ ಪ್ರೋಟೀನ್ ಪೌಡರ್ ಅಂತಲೇ ಫೀಲ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಆಗಿ ಬಂದಿದೆ ನನಗೆ, ನನ್ನ ಮಕ್ಕಳಿಗೆ ಮತ್ತು ನನ್ನ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಆಗಿದೆ. ಸೊ ಇದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನಾನು ಲಿಸ್ಟ್ ಪ್ರಕಾರ ಹೇಳ್ಕೊಂಡು ಹೋಗ್ತೀನಿ. ಸೊ ನೀವು ಕೂಡ ಟ್ರೈ ಮಾಡಿ. ಇದು ಬಂದುಬಿಟ್ಟು ನಿಮಗೆ ಕೀಲು ನೋವು, ಏನು ಮಸಲ್ ಪೇಯ್ನು, ಜಾಯಿಂಟ್ಸ್ ಪೇಯ್ನು ಈ ಥರ, ಮತ್ತು ಬ್ಯಾಕ್ ಪೇಯ್ನು ಈ ಥರ ಇರುತ್ತಲ್ಲ, ಇಂಥವ್ರಿಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಪ್ಲಸ್ ಬಾಡಿ ಬಿಲ್ಡ್ ಮಾಡ್ತಾರೆ ಅನ್ನೋರಿಗೆ ಪ್ರೋಟೀನ್ ಪೌಡರ್ ಥರ ಕೂಡ ವರ್ಕ್ ಆಗುತ್ತೆ. ಈವನ್ ಹೇರ್ ಫಾಲ್ಗೆ, ಸ್ಕಿನ್ಗೆ ಎಲ್ಲದಕ್ಕೂ ಬೇಕಿರುವಂಥ ಇಂಗ್ರೀಡಿಯೆಂಟ್ಸ್ನೇ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಸೊ ಫಸ್ಟು ನಾನು ಹುರುಳಿಕಾಳನ್ನ ನಾನು ತುಂಬ ಜಾಸ್ತಿ ಯೂಸ್ ಮಾಡಿದ್ದೀನಿ. ಯಾಕೆ ಅಂದರೆ ಅದೇ ತುಂಬಾ ಬ್ಯಾಕ್ ಪೇಯ್ನಿಗೆ ಒಳ್ಳೆಯದು. ಅಂದರೆ ಏನೇ ಪೇಯ್ನ್ ಇದ್ರೂ ನಮಗೆ ಬ್ಯಾಕಿಗೆ ಸ್ಟ್ರೆಂತ್ ಕೊಡೋದೇ ಹುರುಳಿ. ಸೊ ಅದನ್ನು ನಾನು 1 kg ಅಷ್ಟು ಹಾಕಿದ್ದೀನಿ. ಇದೆಲ್ಲ ಒಂದು ಒಂದು ಕಪ್ನ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಹೆಸ್ರು ಕಾಳು ಹಾಕಿದ್ದೀನಿ, ಅಲಸಂಡೆ ಕಾಳು, ರಾಗಿ, ನವಣೆ, ಸೋಯಾಬೀನು, ಮೆಂತ್ಯ ಮತ್ತು ಕಡಲೆಕಾಳು, ಜೊತೆಗೆ ಓಟ್ಸ್ ಕೂಡ ಹಾಕಿದ್ದೀನಿ ನಾನು ಡಯಟಲ್ಲಿರೋದ್ರಿಂದ. ಬಾದಾಮಿ, ಸೋಯಾ ಸೀಡ್ಸ್ ಬರುತ್ತಲ್ಲ, I mean soybean, ಮತ್ತು ಪಂಪ್ಕಿನ್ ಸೀಡು ಮತ್ತು ನಿಮಗೆ ಸನ್ಫ್ಲವರ್ ಸೀಡು ಇದು ಸಿಗುತ್ತೆ. ಅದು ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಅದು ಕೂಡ ಎಲ್ಲ ಡ್ರೈ ರೋಸ್ಟ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ಡ್ರೈ ರೋಸ್ಟ್ ಮಾಡಿಬಿಟ್ಟು ನಾನು ಏನು ಮಾಡಿದ್ದೀನಿ, ಒಂದೊಂದೇ ಒಂದೊಂದೇ ಒಂದೊಂದರ ಜೊತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈವನ್ ಕಡಲೆ ಬೀಜ ನಿಮಗೆ ಪ್ರೋಟೀನ್ ಥರ ವರ್ಕ್ ಆಗುತ್ತೆ. ಸೊ ಕಡಲೆ ಬೀಜ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಜೀರಿಗೆ ಮತ್ತು ಓಂಕಾಳು ಏನಕ್ಕೆ ಹಾಕಿದ್ದೀನಿ, ಈವನ್ ಜೊತೇಲಿ ಮೆಂತ್ಯ ಕೂಡ ಸೇರಿಸಿದ್ದೀನಿ. ಸೊ ಏನಕ್ಕೆ ಹಾಕಿದ್ದೀನಿ ಅಂತ ಅಂದರೆ ಇದು ನಿಮಗೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಕಾಳುಗಳಿರೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಥರ ಫೀಲ್ ಆಗಲ್ಲ. ಸೊ ಇದನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಎಲ್ಲನೂ ಒಂದು ತಪ್ಪಲೆಗೆ ಸೇರಿಸಿ ಅದನ್ನು ಹಾರಕ್ಕೆ ಬಿಟ್ಟಿದ್ದೀನಿ. ಓಕೆನಾ? ನೋಡ್ಬೋದು ನೀವು ವಿಡಿಯೋದಲ್ಲಿ. ಈವನ್ ನಾನು ಓಟ್ಸ್ ಕೂಡ ರೋಸ್ಟ್ ಮಾಡಿದ್ದೀನಿ, ಅಂದರೆ ಲೈಟಾಗಿ ರೋಸ್ಟ್ ಮಾಡಿದ್ದೀನಿ. ಓಟ್ಸ್ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ, ಸೊ ಅದರಲ್ಲಿ ಫೈಬರ್ ಕಂಟೆಂಟ್ ಇರುತ್ತೆ, ಮತ್ತು ನಮಗೆ ಅದರಲ್ಲಿ ವೆಯ್ಟ್ ಲಾಸಿಗೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಂತೂ ಇದು ವೆಯ್ಟ್ ಲಾಸ್ಗೆ ಅಂತಲೇ ಕುಡಿತಾ ಇದ್ದೀನಿ. ನಾನು ಏನು ಜಿಮ್ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬರ್ತೀನಿ, ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಮಾಡೋದೇ ಇದನ್ನು. ಬಟ್ ನನ್ನ ಮಕ್ಕಳಿಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಂದು ಗ್ಲಾಸ್ ಇದನ್ನು ಕೊಡ್ತೀನಿ. ಸೊ ಅವರಂತೂ 1 ಮಂತಿಂದ ತುಂಬ ಡೆವಲಪ್ಮೆಂಟ್ ಕಾಣಿಸಿದೆ ಅವ್ರ ಬಾಡೀಲಿ ನನಗೆ. ಸೊ ಹಾಗಾಗಿ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಗಂಜಿ ಥರ ಮಾಡಿಬಿಡ್ತೀನಿ. ಮಾಮೂಲಿ ಏನು ನಾವು ಬಿಸಿನೀರು ಕಾಯಿಸ್ಬಿಟ್ಟು ಅದರಲ್ಲಿ ಪೌಡ್ರ್ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಅದು ತಿರುಗಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕುದಿಸ್ಬಿಡ್ತೀನಿ. ನನ್ನ ಮಕ್ಕಳಿಗೆಲ್ಲ ಕೊಟ್ಟಮೇಲೆ ನಾನು ಲಾಸ್ಟಲ್ಲಿ ಹೇಗೆ ಮಾಡ್ಕೋತೀನಿ ಅಂದರೆ, ಸೊ ಇವಾಗ ಸಮ್ಮರ್ ಇರೋದ್ರಿಂದ ಬಟರ್ ಮಿಲ್ಕ್ನ ಆ್ಯಡ್ ಮಾಡ್ಕೋತೀನಿ. ಆ್ಯಡ್ ಮಾಡಿಕೊಂಡು ಮತ್ತು ಅದಕ್ಕೆ ನಾನು ಸ್ವಲ್ಪ ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪು ಏನು ಬರುತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ನನ್ನ ಬ್ರೇಕ್ಫಾಸ್ಟ್ಗೆ ಜೊತೇಲಿ ಏನಾದರೂ ಕ್ಯಾರೆಟು, ಸ್ಟ್ರಾಬೆರಿ ಆ ಥರ ಏನಿರುತ್ತೆ ಅಥವಾ ಸೌತೆಕಾಯಿ ಇದನ್ನು ತೊಗೊಬಿಡ್ತೀನಿ. ಇದು ನನಗೆ ಬ್ರೇಕ್ಫಾಸ್ಟ್ ಫುಲ್ ಆಗಿಬಿಡುತ್ತೆ. ಸೊ ಇದನ್ನು ನೀವು ವೆಯ್ಟ್ ಲಾಸಿಗೆ ಕೂಡ ಯೂಸ್ ಮಾಡ್ಕೋಬೋದು. ಮಾತ್ರ ಅಮೇಝಿಂಗ್ ರಿಸಲ್ಟ್ ಇದೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಅಥವಾ ಯಾವುದೇ ಇಂಗ್ರೀಡಿಯೆಂಟ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೇನಾದರೂ ಈ ಥರ ಪೌಡರ್ ಏನಾದರೂ ನಿಮಗೆ ಮಾಡೋಕ್ಕಾಗಿಲ್ಲ, ಸೊ ಆ ಥರ ಏನಾದರೂ ಇದ್ದರೆ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಮೀನ್ಸ್ ನಿಮಗೆ DM ಮಾಡಿ. ಸೊ ಜಾಸ್ತಿ ಆರ್ಡರ್ ಬಂದರೆ ಅದನ್ನು ನಾನೇ ಮಾಡಿಬಿಡ್ಬೇಕಾದ್ರೆ ನಿಮಗೆ ಕೊರಿಯರ್ ಮಾಡ್ತೀನಿ. ಸೊ ಟ್ರೈ ಮಾಡ್ಬೋದು ಇದನ್ನು ನೀವು ಆದಷ್ಟು ಮನೇಲಿ ಟ್ರೈ ಮಾಡಿದ್ರೆ ನಿಮಗೆ ಮತ್ತು ವಯಸ್ಸಾದವರಿಗೆ, ಮಕ್ಕಳಿಗೆ ಬೋನ್ ಸ್ಟ್ರೆಂತ್ ಬರುತ್ತೆ, ಮಸಲ್ ಸ್ಟ್ರೆಂತ್ ಬರುತ್ತೆ. ಆಮೇಲೆ ನಿಮಗೆ ಆ ಜಾಯಿಂಟ್ಸ್ ಪೇಯ್ನು ಮೇಯ್ನು, ಈ ಕಾನ್ಸೆಪ್ಟೇ ಜಾಯಿಂಟ್ ಪೇಯ್ನು ಎಲ್ರಿಗೂ ಈಗ ಬರ್ತಾ ಇರುತ್ತೆ. ಅದು ಕುತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಎದ್ರೆ ಕೂರೋಕ್ಕಾಗಲ್ಲ. ಇದರಿಂದ ನನಗಂತೂ ರಿಲೀಫ್ ಸಿಕ್ಕಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ನನ್ನ ಸಬ್ಸ್ಕ್ರೈಬ್ ಮಾಡಿ. Thank you.